ಇಂದಿನ ವಿದ್ಯಾರ್ಥಿಗಳು ಬಾಲ್ಯದಲ್ಲಿಯೇ ನಾನಾ ಬಗೆಯ ಖಾದ್ಯ ತಯಾರಿಸುವುದನ್ನು ಕಲಿಯುವ ಮೂಲಕ ಸ್ವಾವಲಂಬಿಯಾಗಿ ಬದುಕಲು ಸಾಧ್ಯ ಎಂದು ಹೆಗ್ಗೆರೆ ತಾಯಮ್ಮ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಎ ವೀರಣ್ಣ ಹೇಳಿದರು. ಚಳ್ಳಕೆರೆ ನಗರದ ಎಚ್ ಟಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಇಂದು ಹಮ್ಮಿಕೊಂಡಿದ್ದ ಬೆಂಕಿ ರಹಿತ ಅಡುಗೆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಯಾರಿಸಿದ ವಿವಿಧ ಖಾದ್ಯಗಳನ್ನು ಸೇವಿಸಿ ನಂತರ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಹೆಚ್ಚಿನ ಮಹತ್ವ ಕೊಡಬೇಕು. ಉತ್ತಮ ಆರೋಗ್ಯ ಹಾಗೂ ಭವಿಷ್ಯಕ್ಕೆ ಉತ್ತಮ ಗುಣಮಟ್ಟದ ಹಾಗೂ ಸಮತೋಲನದ ಆಹಾರ ಅತ್ಯಗತ್ಯ. ಇಂತಹ ಸ್ಪರ್ಧೆಗಳು ಮಕ್ಕಳಲ್ಲಿ ಸೃಜನಶೀಲತೆ, ಕ್ರಿಯಾಶೀಲತೆ ಮೂಡಿಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಬೆಳೆಸುತ್ತದೆ ಎಂದರು. ಎನ್ಎಸ್ಎಸ್ ಘಟಕದ ಶಿಕ್ಷಕಿ ಗಂಗುಬಾಯಿ ಹಿರೇಮಠ್ ಮಾತನಾಡಿ, ಗುಂಪುವಾರು ಬೆಂಕಿರಹಿತ ಅಡುಗೆ ತಯಾರಿಕೆ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಶಾಲೆಯ ವಿದ್ಯಾರ್ಥಿಗಳು ಮೊಳಕೆ ಕಾಳು ಹಾಗೂ ಹೆಸರು ಕಾಳು, ಹಣ್ಣುಗಳು ಬಳಕೆ ಹಾಗೂ ವಿವಿಧ ಜ್ಯೂಸ್ ಬಳಸಿಕೊಂಡು ರುಚಿ ರುಚಿಯಾದ ವಿವಿಧ ರೀತಿಯ ತಿಂಡಿ ತಿನಿಸು ಖಾದ್ಯಗಳನ್ನು ತಯಾರಿಸಿದ್ದು, ಮಕ್ಕಳು ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಸಂತಸ ತಂದಿದೆ ಎಂದರು. ಶಿಕ್ಷಕಿ ಎಸ್ ಸುಜಾತ ಮಾತನಾಡಿ, ಆಟ ಪಾಠದ ಜೊತೆಗೆ ಮಕ್ಕಳಿಗೆ ಇಂತಹ ಕಾರ್ಯಕ್ರಮಗಳು ಮೆರುಗು ತರುತ್ತವೆ. ಇಂತಹ ಕಾರ್ಯಕ್ರಮಗಳಲ್ಲಿ ಸಂತಸದಾಯಕವಾಗಿ ಭಾಗವಹಿಸುತ್ತಾರೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇಂತಹ ಕಾರ್ಯಕ್ರಮಗಳು ಸದಾ ನಡೆಯುತ್ತಲೇ ಇರ್ತವೆ ಎಂದರು. ಈ ಸಂದರ್ಭದಲ್ಲಿ ಶಿಕ್ಷಕ ಪ್ರದೀಪ್, ದೈಹಿಕ ಶಿಕ್ಷಕ ಪ್ರಾಣೇಶ್ ಕಾರ್ಯಕ್ರಮ ಕುರಿತು ಮಾತನಾಡಿದರು.
ಎನ್ ಎಸ್ ಎಸ್ ಕಾರ್ಯಕ್ರಮ ಮಾಡಿದ್ದಾರೆ. ಇಂದು ನಮ್ಮ ಶಾಲೆಯಲ್ಲಿ ಬೆಂಕಿ ಇಲ್ಲದೆ ಆಹಾರವನ್ನ ಹೇಗೆ ತಯಾರಿಸೋದು ಅನ್ನೋ ಸ್ಪರ್ಧೆಯನ್ನ ನಮ್ಮ ಶಾಲೆಯಲ್ಲಿ ಆಯೋಜಿಸಿದ್ವಿ.
ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಬಿ ರಾಜ್ಕುಮಾರ್, ಶಿವಣ್ಣ, ಪೂರ್ಣಿಮಾ, ಶಿವಮೂರ್ತಿ, ಜಮಾನ, ಶಂಕರ್, ಸಪರೋಭಿ, ಉಮಾ, ಕುಸುಮ, ಸುಧಾ, ರಾಜಮ್ಮ, ಗೀತಾ, ರೂಪಾ, ನಾಗರತ್ನ, ಲಕ್ಷ್ಮಿ ಸೇರಿದಂತೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಈ ಕಾರ್ಯಕ್ರಮದಲ್ಲಿ ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿನಿಯರ ಏಳು ಜನಗಳ ಒಂದು ತಂಡ ಆಹಾರ ಪ್ರದರ್ಶನವನ್ನು ತೋರಿಸಿದ್ರು. ತುಂಬಾ ಸರಳವಾಗಿ ಹಾಗೂ ಶುಚಿಯಾಗಿ, ರುಚಿಯಾಗಿ ಹಾಗೂ ಅವರೇ ತಯಾರಿಸಿರ್ತಕ್ಕಂಥ ಆಹಾರವನ್ನ ಪ್ರದರ್ಶನಕ್ಕಿಟ್ಟಿದ್ರು. ಅದಕ್ಕೆ ಹದ ಮೂವತ್ತು ನಿಮಿಷಗಳ ನಾವು ಕಾಲಾವಕಾಶವನ್ನ ಕೊಟ್ಟಿದ್ವಿ. ಅದರಲ್ಲಿ ಸುಮಾರು ಮೂವತ್ತು, ಇಪ್ಪತ್ತು, ಹದಿನೈದು ಅವರು ಆಹಾರವನ್ನ ತಯಾರಿಸಿ ಮಕ್ಕಳಿಗೆ ತೋರಿಸಿದ್ರು. ಹಾಗೆ ಆ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಹೆಸರನ್ನ ಗಳಿಸಿದ್ರು. ತಲೆಗೆ ಮತ್ತು ಕೈಗಳಿಗೆ ಒಳ್ಳೆ ಆಗಿರ್ತಕ್ಕಂಥ ಆಹಾರವನ್ನ ತಯಾರಿಸಿದ್ರು, ರುಚಿಯಾಗಿರ್ತಕ್ಕಂಥವು ಮತ್ತೆ ಉತ್ತಮವಾಗಿ ಪ್ರದರ್ಶನವನ್ನ ಮಾಡಿದ್ರು. ಈ ಆಹಾರ ಸ್ಪರ್ಧೆಯ ಮೊದಲ ಉಪಯೋಗ ಅವರು ಎಲ್ಲಿಯಾದರೂ ಕಾಡುಗಳಲ್ಲಿ ಅಥವಾ ಬೆಟ್ಟ ಗುಡ್ಡಗಳಲ್ಲಿ ಹೋದಾಗ ಯಾವುದೇ ರೀತಿ ಬೆಂಕಿ ಇಲ್ಲದೆ ಆಹಾರವನ್ನ ತಯಾರಿಸಿಕೊಂಡು ಹೇಗೆ ಬದುಕುಳಿದು ಹೊರಗೆ ಬರ್ಬೋದು ಅನ್ನೋದು ತಿಳಿಯುತ್ತೆ. ಆಮೇಲೆ ನ್ಯೂಟ್ರಿಷನ್ ಆಗಿರ್ತಕ್ಕಂಥ ಫುಡ್ಗಳನ್ನ ಸುಟ್ಟು ತಿನ್ನೋದಕ್ಕಿಂತ ಹಾಗೆ ತಿಂದ್ರೆ ಇವರಿಗೆ ದೇಹಕ್ಕೆ ಹೆಚ್ಚು ಪೌಷ್ಟಿಕಾಂಶಗಳು ಸಿಗುತ್ತವೆ ಅನ್ನೋದು. ಆಮೇಲೆ ಪ್ರತಿ ಐಟಮ್ಸ್ ಅಲ್ಲೂ ಕೂಡ ನಾವು ರುಚಿಯಾಗಿ ಮಕ್ಕಳಿಗೆ ಉಣಬಡಿಸೋದು ಹೇಗೆ ಅಂತ, ಆಮೇಲೆ ತಾಯಿಯ ಮೇಲೆ ಅವಲಂಬನೆ ಆಗೋದಕ್ಕಿಂತ ನಾವು ಅವರಿಗೆ ತಯಾರಿಸಿ ಒಂದೊಂದು ಕೆಲವು ದಿನಗಳವರೆಗೆ ತಾಯಿಯನ್ನು ಕೂಡ ಸಂತೋಷ ಹೇಗೆ ಪಡಿಸೋದು ಅನ್ನೋದನ್ನ ಹೆಣ್ಣು ಮಕ್ಕಳ ಶಾಲೆ.
ಆಗಿರೋದ್ರಿಂದ ಈ ಆಹಾರ ತಯಾರಿಕಾ ಸ್ಪರ್ಧೆಯನ್ನ ನಮ್ಮ ಶಾಲೆಯಲ್ಲಿ ಆಯೋಜಿಸಿದ್ವಿ. ಈ ಸ್ಪರ್ಧೆಗೆ ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ನಮ್ಮ ಸಿಬ್ಬಂದಿ ವರ್ಗ ಹಾಗೂ ಎನ್ ಎಸ್ ಎಸ್ ನ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಸಹಕಾರವನ್ನ ನೀಡಿದ್ರು. ಅವರಿಗೆ ಕಾರ್ಯಕ್ರಮಾಧಿಕಾರಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.